ರಾತ್ರಿ ಹೊತ್ತು ಲೈಟಾಗಿ ಊಟ ಮಾಡೋದ್ರಿಂದ ನಮ್ಮ ಮೆಟಬಾಲಿಸಮ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ, ಮೊದಲು ತಿಂದಂಥ ಆಹಾರ ಜೀರ್ಣ ಆಗದೇ ಮತ್ತೆ ನಾವು ಆಹಾರನ ಸೇವನೆ ಮಾಡೋದ್ರಿಂದ ಬೊಜ್ಜು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ಹೈ ಕ್ಯಾಲೋರಿ Food ಅಂತಂದರೆ ನಾವು ಯೂಶ್ವಲಿ ಏನು ಅನ್ಕೊತೀವಿ, ಬರೀ ಅಕ್ಕಿ ಅಥವಾ ಅನ್ನವನ್ನು ಜಾಸ್ತಿ ತಿನ್ನೋದು, ಹಾಗೆ ಸ್ವೀಟ್ಸ್ಗಳನ್ನು ಎಣ್ಣೆಲಿ ಕರೆದಂಥ ಫುಡ್ಡನ್ನು ಜಾಸ್ತಿ ತಿನ್ನೋದು ಅಂತ ಅಂದ್ಕೊಂಡಿರ್ತೇವೆ. ಅದರೊಟ್ಟಿಗೆ ನಾವು ಮೊದಲು ತಿಂದಂಥ ಆಹಾರ ಜೀರ್ಣ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಆಹಾರನ ಸೇವನೆ ಮಾಡೋದ್ರಿಂದ ಸಮೇತ ಅದನ್ನು ಹೈ ಕ್ಯಾಲೋರಿ Food ಅಂತಲೇ ಹೇಳ್ತೀವಿ. ಜೀರ್ಣ ಆಗೋದಿಲ್ಲ, ದೇಹದಲ್ಲಿ ಕಫ ಜಾಸ್ತಿ ಆಗುತ್ತೆ, ಅದೇ ಥರ ವಾತ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ರಾತ್ರಿ ಹೊತ್ತು ಆದಷ್ಟು ಲೈಟಾಗಿ ನಾವು ಆಹಾರನ ಸೇವನೆ ಮಾಡ್ತಾ ಹೋಗಬೇಕು. ಇದರೊಟ್ಟಿಗೆ ಈಗ Food ಅಂತ ತಗೊಂಡಾಗ ಸಾಮಾನ್ಯವಾಗಿ ಸಿಂಪಲ್ Food, ಅನ್ನ ರಸಮ್ ಇರ್ಬೋದು ಅಥವಾ ಚಪಾತಿ ಪಲ್ಯ ಇರ್ಬೋದು, ಆ ಥರದ್ದನ್ನು ನಾವು ಸೇವನೆ ಮಾಡ್ತಾ ಹೋಗಬೇಕು. ಬಟ್ ಬಹಳಷ್ಟು ಮಂದಿಗೆ ಇರ್ತಕ್ಕಂಥ ಒಂದು ಅಭ್ಯಾಸ ಏನು ಅಂದರೆ, ಊಟದ ಟೈಮ್ನಲ್ಲಿ ಚಿಪ್ಸ್ ತಿನ್ನುವಂಥದ್ದು, ಚೌಚೌನ ನಂಚ್ಕೊಳ್ಳುವಂಥದ್ದು, ಈ ಥರದ ಆಪ್ಷನ್ಸ್ ಇರುತ್ತೆ. ಅಂದರೆ ಈಗ ಗೋಬಿ ಮಂಚೂರಿ ಇರ್ಬೋದು, ಕೆಲವೊಂದು ಎಣ್ಣೆಯಲ್ಲಿ ಕರೆದಂಥ ತಿಂಡಿಗಳಿರ್ಬೋದು, ಅದನ್ನು ಜಾಸ್ತಿ ನಂಚ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಉಂಟು. ಸೊ ಇನ್ನು ಚಪಾತಿ ದೋಸೆ ಅಂತ ಬಂದರೆ ಜಾಮ್ ಅಥವಾ ಯಾವುದಾದ್ರೂ ಸಾಸ್ಗಳನ್ನು ಯೂಸ್ ಮಾಡುವಂಥ ಪದ್ಧತಿ ಕೂಡ ಬಹಳಷ್ಟು ಮಂದಿ ಫಾಲೋ ಮಾಡ್ತೀರಿ. ಸೊ ನಾನು ಹೆಲ್ದಿನೇ ತಿಂತಾ ಇದ್ದೀನಿ, ಬರೀ ಒಂದೇ ಒಂದು ದೋಸೆ ತಿಂತಾ ಇದ್ದೀನಿ, ಒಂದೇ ಒಂದು ಚಪಾತಿ ತಿಂತಾ ಇದ್ದೀನಿ, ಆದರೂ ಕೂಡ ನಂದು ವೇಟ್ ಕಡಿಮೆ ಆಗ್ತಿಲ್ಲ. ಸೊ ಯಾವ ಥರ ಪ್ರೋಟೀನ್ ಡಯಟ್ ತೊಗೊಳ್ಬೇಕು ಅಂತ ಬಹಳಷ್ಟು ಮಂದಿ ನಮ್ಮಲ್ಲಿ ಬರ್ತಾರೆ. ಈಗ ಪ್ರೋಟೀನ್ ಡಯಟ್ ಅಂದರೆ ಓನ್ಲಿ ನಾನ್ ವೆಜ್ ಅಂತ ಅಲ್ಲ. ಸೊ ನಾವು ಯೂಸ್ ಮಾಡ್ತಕ್ಕಂತಹ ಹಲವಾರು ಕಾಳುಗಳು ಏನಿದೆ ಅದು ಕೂಡ ಪ್ರೋಟೀನ್ ಡಯಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಅಂದರೆ ಕೆಲವೊಂದು ಈ ಹುರುಳಿಕಾಳು ಇರ್ಬೋದು, ಹೆಸರು ಕಾಳಿರ್ಬೋದು, ಅದೆಲ್ಲವೂ ಪ್ರೋಟೀನ್ ರಿಚ್ಚೇ ಇರುತ್ತೆ. ಬರೀ ಪ್ರೋಟೀನ್ ರಿಚ್ ಮಾತ್ರ ತಗೊಳ್ತಾ ಹೋದರೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದರೊಟ್ಟಿಗೆ ನಾವೇನು ಮಾಡಬೇಕು ಅಂದರೆ ಪ್ರೋಟೀನ್ ಕಂಟೆಂಟು ಜಾಸ್ತಿ ಇರಬೇಕು, ಲೋ Calorie Food ಇರಬೇಕು, ಹಾಗೆ ಫೈಬರ್ ಕೂಡ ರಿಚ್ ಇರಬೇಕು, ಮೆಟಬಾಲಿಸಮ್ನ ಜಾಸ್ತಿ ಮಾಡಬೇಕು. ಸೊ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಎಲ್ಲ ಥರದ್ದು ಬಹಳಷ್ಟು ಮಂದಿ ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ ಕೇಳೋದಷ್ಟೇ, ಮೇಡಮ್ ನಾನು ಎಲ್ಲ ಥರದ್ದು ಡಯಟ್ ಫಾಲೋ ಮಾಡಿದ್ದೀನಿ, ತಿಂಗಳಾನ್ಗಟ್ಲೆ ಮಾಡಿದ್ದೀನಿ, ಆದರೂ ಕೂಡ ನೋಡಿ ನಂದು ಬೊಜ್ಜು ಕರಗ್ತಾ ಇಲ್ಲ ಅಂತ. ಇನ್ನು ಕೆಲವ್ರು ಹೇಳ್ತಾರೆ ಜಿಮ್ಮಿಗೆ ಹೋಗ್ತೀನಿ, ಯೋಗ ಮಾಡ್ತೀನಿ, ವಾಕಿಂಗ್ ಮಾಡ್ತೀನಿ, ಆದರೂ ಕೂಡ ನಂದು ಹೊಟ್ಟೆ ಬೆಲ್ಲಿ ಫ್ಯಾಟ್ ಏನಿದೆ ಅದು ಕರಗ್ತಾ ಇಲ್ಲ ಅಂತ. ಸೊ ಕೆಲವೊಬ್ಬರಿಗೆ ಹೋಲ್ ಬಾಡಿಗಿಂತ ಜಾಸ್ತಿ ಏನಾಗುತ್ತೆ ಅಂದರೆ ಹೊಟ್ಟೆ ಭಾಗದಲ್ಲೋ ಅಥವಾ ತೈ ಭಾಗದಲ್ಲೋ ಅವ್ರಿಗೆ ಜಾಸ್ತಿ ಶೇಖರಣೆ ಆಗಿರುತ್ತೆ, ಬೊಜ್ಜು ಶೇಖರಣೆ ಆಗಿರುತ್ತೆ. ಅದನ್ನು ಅವ್ರು ಯಾವುದೇ ಥರದ Exercise ಮಾಡಿದ್ರು, ಡಯಟ್ ಮಾಡಿದ್ರು ಎಷ್ಟೋ ಸಲ ಕೈ ಕಾಲು ತುಂಬ ಸಣ್ಣ ಆಗ್ತಾ ಹೋಗುತ್ತೆ, ಹೊಟ್ಟೆಲಿ ಮಾತ್ರ ಬೊಜ್ಜು ಉಳ್ಕೊಂಡ್ಬಿಡುತ್ತೆ. ಈ ಥರದ ಸಮಸ್ಯೆ ಇದ್ದಾಗ ಆಯುರ್ವೇದದಲ್ಲಿ ಒಂದು ಉತ್ತಮವಾದಂತಹ ಒಂದು ಥೆರಪಿನ ಹೇಳ್ತಾರೆ, ಉದ್ವರ್ತನ ಅಂತ ಹೇಳಿ. ಅಂತಂದರೆ ಪೌಡರ್ ಮಸಾಜ್ ಅಂತ ಹೇಳ್ತೀವಿ. ಅಂದರೆ ಕೆಲವೊಂದು ಪಂಚಕರ್ಮಗಳು ಬರುತ್ತೆ, ಆ ಪಂಚಕರ್ಮ ಮಾಡಿಸ್ಕೊಂಡು ಈ ಉದ್ವರ್ತನ ಮಾಡಿಸೋದ್ರಿಂದ ವೆಯ್ಟ್ ಲಾಸಿಗೆ ತುಂಬ ಸಹಾಯ ಆಗುತ್ತೆ.